HR ನ್ಯೂಸ್ನ ವೀಕ್ಷಕರಿಗೆ ಸ್ವಾಗತ. ನಾನು ರಾಜು ಹೊಸಕೋಟೆ. ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಗೊಟ್ಟಿಪುರ ಗ್ರಾಮದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕಳೆದ 60 ವರ್ಷಗಳಿಂದ ಕಾಮನ ಹುಣ್ಣಿಮೆ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮ ಹಾಗೂ ಅನ್ನದಾಸೋಹವನ್ನು ಹಮ್ಮಿಕೊಂಡಿದ್ದು, ಈ ಬಾರಿಯೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ.
ಹೌದು, ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಗೊಟ್ಟಿಪುರ ಗ್ರಾಮದಲ್ಲಿ ಇರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕಳೆದ 60 ವರ್ಷಗಳಿಂದ ಕದ್ರಿ ಹುಣ್ಣಿಮೆ ಹಬ್ಬದ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮ ಹಾಗೂ ಅನ್ನದಾಸೋಹವನ್ನು ಹಮ್ಮಿಕೊಂಡಿತ್ತು. ಈ ಬಾರಿಯೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಅನ್ನದಾಸೋಹ ಸ್ವೀಕರಿಸಿ ಹೋಗಿದ್ದಾರೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಚಂದ್ರಪ್ಪನವರು ತಿಳಿಸಿದ್ದಾರೆ.
ಓಂ ನಮೋ ನಾರಾಯಣಾಯ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರಸನ್ನ. ಈ ದಿನ ಗೊಟ್ಟಿಪುರದಲ್ಲಿ ಪ್ರತಿ ವರ್ಷದಂತೆ ಸುಮಾರು 60 ವರ್ಷಗಳಿಂದ ನಾವು ಈ ದೇವಾಲಯದಲ್ಲಿ ಭಕ್ತಿಪೂರ್ವಕವಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಕದಿರಿ ಹುಣ್ಣಿಮೆಯ ಪೂಜಾ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಎಲ್ಲ ಭಕ್ತಾದಿಗಳ ಸಹಕಾರದಿಂದ, ಅವರ ಒಂದು ಸಹಕಾರದಿಂದ ಇಲ್ಲಿ ಸುಮಾರು 2000 ಜನ, 3000 ಜನ ಬಂದು ಇಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ದರ್ಶನ ಪಡೆದು ಇಲ್ಲಿ ಊಟ ಮಾಡಿಕೊಂಡು ಪ್ರಸಾದ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಪ್ರತಿ ಕದಿರಿ ಹುಣ್ಣಿಮೆಗೆ ಇಲ್ಲಿ ಸಾವಿರಾರು ಜನ ಬಂದು ಇಲ್ಲಿ ದೇವರ ದರ್ಶನ ಪಡೀತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಸಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕದಿರಿ ಹುಣ್ಣಿಮಾ ಪೂಜಾ ಕಾರ್ಯಕ್ರಮವು ದೇವರ ಅನುಗ್ರಹದಂತೆ ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಈಗ ತಾನೇ ಮಹಾಮಂಗಳಾರತಿ ಪೂಜೆ ಕಾರ್ಯಕ್ರಮ ಮುಗಿದಿದೆ. ಈಗ ಭಕ್ತಾದಿಗಳು ಬಂದು ಊಟ ಮಾಡಿಕೊಂಡು ಪ್ರಸಾದ ತಗೊಂಡು ಹೋಗ್ತಾ ಇದ್ದಾರೆ, ದರ್ಶನ ಮಾಡಿಕೊಂಡು. ಪುರಾತನ ಕಾಲ ದೇವಸ್ಥಾನ ಆಗಿದ್ದರಿಂದ 4ನೇ ವರ್ಷದ ಅಂದರೆ ಮೊನ್ನೆ ಪುನರ್ನಿರ್ಮಾಣ ಮಾಡಿದ್ವಿ. ಹಾಗಾಗಿ ಜೀರ್ಣೋದ್ಧಾರ ಆಗಿ 4 ವರ್ಷ ಆಯಿತು. ಪುನರ್ನಿರ್ಮಾಣ ದೇವಸ್ಥಾನ ಹೊಸದಾಗಿ ನಿರ್ಮಾಣ ಮಾಡಿದ್ದಕ್ಕೋಸ್ಕರ 4ನೇ ವರ್ಷ ಅಂತೇಳಿ ನಾವು ತೋರಿಸಿದ್ವಿ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಕೃಪಾ ಕಟಾಕ್ಷದಿಂದ ಈ ವರ್ಷ ಮುಂದಿನ ವರ್ಷ ಯಾವಾಗಲೂ ಸಹ ಜನಗಳಿಗೆ ಒಳ್ಳೆಯ ಬುದ್ಧಿ, ಜ್ಞಾನ, ಆಯುಷು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿಗಳನ್ನು ಕೊಟ್ಟು ಲೋಕ ಕಲ್ಯಾಣಾರ್ಥವಾಗಿ ಒಳ್ಳೆ ಮಳೆ, ಬೆಳೆ, ಗಾಳಿ ಎಲ್ಲ ದೇವರು ಅನುಗ್ರಹ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ಇನ್ನು ಸ್ಥಳೀಯರಾದ ವಿಜಯಕುಮಾರ್ ಮಾತನಾಡಿ, ಈ ಗ್ರಾಮದ ಹಿರಿಯರಾದ ಭಗವಂತಪ್ಪನವರು ಈ ದೇವಸ್ಥಾನವನ್ನ ನಿರ್ಮಿಸಿ ಬಹಳ ಸೊಗಸಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು ಬಂದಿದ್ದು, ಈಗ ಅವರ ಮೊಮ್ಮಗ ಚಂದ್ರಪ್ಪನವರು ಅದೇ ರೀತಿ ದೇವಸ್ಥಾನವನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗುತ್ತಿದ್ದಾರೆ ಎಂದರು.
ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಗಳಿಗೆ ನಮಸ್ಕರಿಸ್ತಾ, ಏನೇ ಗೊಟ್ಟಿಪುರದಲ್ಲಿ ಸುಮಾರು ನಮ್ಮ ಅರ್ಚಕರು ಹೇಳ್ದಂಗೆ ಚಂದ್ರು ಅವರು ಸುಮಾರು 30 ವರ್ಷಗಳಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ಇಲ್ಲಿ ನೆಲೆಸಿ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಿಕೊಂಡು ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಏನು ನಮ್ಮ ಚಂದ್ರು ಅವ್ರ ತಾತ ಓಬಳಪ್ಪನವರು, ಭಗವಂತಪ್ಪನವರು ಪ್ರಾರಂಭ ಮಾಡಿದಂಥದ್ದು ಇದು ಈ ದೇವಸ್ಥಾನ. ಅವರು ಬುನಾದಿಯನ್ನು ಹಾಕಿ ನಂತರ ಅವ್ರ ತಂದೆ ಆಂಜನಪ್ಪನವರು, ಈಗ ಮೂರನೇ ತಲೆಮಾರು ಚಂದ್ರು ಅವರು ಆ ಕಾರ್ಯವನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ.
ಈ ದಿನ ತುಂಬ ಪವಿತ್ರವಾದ ದಿನ, ಏನು ಕದ್ರಿ ಹುಣ್ಣಿಮೆ ಅಂತ ಕರಿತೀವಿ. ಲಕ್ಷ್ಮೀ ನರಸಿಂಹಸ್ವಾಮಿಗೆ ತುಂಬ ಪವಿತ್ರವಾದ ದಿನ. ಎಲ್ಲ ಕಡೆ ಕದ್ರಿ ಇರ್ಬೋದು, ನರಸಿಂಹಸ್ವಾಮಿ ದೇವಾಲಯಗಳು ಎಲ್ಲೆಲ್ಲಿದ್ದಾವೋ ಅಲ್ಲೆಲ್ಲನೂ ವಿಶೇಷ ಪೂಜೆಗಳನ್ನು ಇವತ್ತು ಜನಗಳು ತುಂಬ ಭಕ್ತಿಪೂರ್ವಕವಾಗಿ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಈ ಗೊಟ್ಟಿಪುರ ಗ್ರಾಮದಲ್ಲಿ ಚಂದ್ರು ಅವರು ಹೇಳ್ದಂಗೆ ಏನು ಜೀರ್ಣೋದ್ಧಾರ ಆಗಿ 4 ವರ್ಷ ಆಗಿದೆ. ಅಂದಿನಿಂದ ಪ್ರತಿ ವರ್ಷವೂ ಎಲ್ಲ ಭಕ್ತಾದಿಗಳನ್ನು ಮತ್ತು ಮುಖಂಡಗಳನ್ನು ಕರೆದು ಇಲ್ಲಿ ತುಂಬ ಪೂಜೆಯನ್ನು ಮಾಡಿ ದೇವರ ಆಶೀರ್ವಾದವನ್ನು ಪಡ್ಕೊಂಡು ಅನ್ನದಾನವನ್ನು ಸಹ ಏರ್ಪಡಿಸಿ ಭಕ್ತಾದಿಗಳು ತುಂಬ 4-5 ಸಾವಿರ ಜನ ಇಲ್ಲಿ ಸೇರಿ ತುಂಬ ಭಕ್ತಿಪೂರ್ವಕವಾಗಿ ಈ ಕದ್ರಿ ಹುಣ್ಣಿಮೆಯನ್ನು ಆ ನರಸಿಂಹಸ್ವಾಮಿ ಪಾದಗಳಿಗೆ ಸಮರ್ಪಿಸಿ ಹಬ್ಬವನ್ನು ಹಬ್ಬದ ರೀತಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಕರ್ನಾಟಕದ, ಭಾರತ ರಾಜ್ಯದ, ಪ್ರಪಂಚದ ಎಲ್ಲ ಭಕ್ತಾದಿಗಳನ್ನು, ವಿಶೇಷವಾಗಿ ಎಲ್ಲ ರೈತರನ್ನು, ಕಾರ್ಮಿಕರನ್ನು ಮತ್ತು ಎಲ್ಲರನ್ನ ಕಾಪಾಡ್ಕೊಂಡು ಬರಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ, ಈ ವರ್ಷ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಎಲ್ಲರೂ ನೆಮ್ಮದಿಯಾಗಿ ಇರಬೇಕಂತ ಹೇಳ್ಬಿಟ್ಟು ಆ ದೇವರ ಆಶೀರ್ವಾದ ಮಾಡ್ಬೇಕಂತ ಹೇಳ್ಬಿಟ್ಟು ಆ ದೇವರಲ್ಲಿ ನಮಸ್ಕಾರ ಮಾಡ್ತಾ ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಒಟ್ಟಾರೆ ಬಿಸಿಲಿನಲ್ಲಿ ಬಂದವರಿಗೆ ಪಾನಕ, ಮಜ್ಜಿಗೆ, ಕೋಸಂಬರಿ ನೀಡಿ ಅನ್ನದಾಸೋಹ ಮಾಡಿದ್ದು ವಿಶೇಷವಾಗಿತ್ತು.